ಬೆಂಗಳೂರಿನ ಜವಾಹರಲಾಲ್ ನೆಹರು ತಾರಾಲಯದಲ್ಲಿ ಇಂದಿನಿಂದ ಮೂರು ದಿನಗಳ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮ ನಡೆಯುತ್ತಿದೆ. ಪ್ರದರ್ಶನದಲ್ಲಿ ಭಾಗವಹಿಸಿದ್ದ ವಿವಿಧ ಶಾಲೆಗಳಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳು ವಿಜ್ಞಾನದ ಹಲವು ಪರಿಕಲ್ಪನೆಗಳನ್ನು ಪ್ರಯೋಗಗಳ ಮೂಲಕ ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ನೆಹರು ತಾರಾಲಯದ ನಿರ್ದೇಶಕ ಡಾ ಬಿಆರ್ ಗುರುಪ್ರಸಾದ್, ಇಸ್ರೋ ವಿಜ್ಞಾನಿ ಶ್ರೀನಾಥ್ ರತ್ನಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Shows the color of pinkish or.
I invite Miss Lakshmi.
Uh, event is because.
ಡಾ ಬಿಆರ್ ಗುರುಪ್ರಸಾದ್, ವಿಜ್ಞಾನ ಎನ್ನುವುದು ಮನುಷ್ಯನ ಬದುಕನ್ನು ಹೆಚ್ಚು ಸುರಕ್ಷಿತಗೊಳಿಸುತ್ತದೆ. ವಿಜ್ಞಾನ ಕ್ಷೇತ್ರದ ಅಭಿವೃದ್ಧಿಯಿಂದಲೇ ನಮ್ಮ ಜೀವನ ಮಟ್ಟ ಸುಧಾರಿಸಿದೆ. ವಿಜ್ಞಾನ ಕ್ಷೇತ್ರವು ಮುನ್ನಡೆ ಸಾಧಿಸಲು ಕೂಲಂಕುಷ ವೀಕ್ಷಣೆ ಹಾಗೂ ಪಠ್ಯದ ಜೊತೆಗೆ ಪ್ರಯೋಗಗಳಲ್ಲಿ ತೊಡಗಿಕೊಳ್ಳುವುದು ಮುಖ್ಯವಾಗುತ್ತದೆ ಎಂದರು.
ಇವತ್ತು ನೋಡಿ, ಈಗಾಗಲೇ ಇಂಡಿಯಾ ಸಾಕಷ್ಟು ವಿಜ್ಞಾನ ಕ್ಷೇತ್ರದಲ್ಲಿ ಮೇಲೇರಿದೆ. ಅದನ್ನು ಇನ್ನಷ್ಟು ಮೇಲಕ್ಕೆ ಕೊಂಡೊಯ್ಯೋದು ನಿಮ್ಮಂಥ ಮಕ್ಕಳ ಕೈಯಲ್ಲಿ. ಮುಂದೆ ನೀವುಗಳು ಡಿಗ್ರಿ ಮಾಡ್ತೀರಾ, ವಿಗ್ ಶ್ರೀನಾಥ್ ಅವ್ರ ಥರ ವಿಜ್ಞಾನಿಗಳು ಆಗ್ತೀರಾ, ನಿಮ್ಮಿಂದಾನೇ ಸಾಧ್ಯ. ಹಾಗಾಗಿ ಪ್ರಯೋಗಗಳಲ್ಲಿ ತೊಡಗಿಕೊಳ್ಳಿ.
ಸರ್ ನನಗೆ
ಶ್ರೀನಾಥ್ ರತ್ನಕುಮಾರ್, ಯಾರನ್ನಾದರೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳುವುದರ ಜೊತೆಗೆ ಅಂತಹ ಸಾಧಕರ ಸಾಧನೆಯ ಹಿಂದಿದ್ದ ಪರಿಶ್ರಮ, ಸವಾಲುಗಳು, ಕಂಡ ಸೋಲುಗಳ ಬಗ್ಗೆಯೂ ತಿಳಿಯಬೇಕು.
ಪ್ಲೀಸ್ ಲರ್ನ್ ಕಾಲೇಜಲ್ಲಿ ನಿನಗೆ ಏನು ಕಲಿಸ್ಲಿಕ್ಕಾಗಲ್ಲ. Whatever
ಸ್ಫೂರ್ತಿ ಎಂದುಕೊಂಡು ಸುಮ್ಮನಿದ್ದರೆ ಸಾಲದು, ಏನಾದರೂ ಸಾಧಿಸಲು ನಿರಂತರ ಪ್ರಯತ್ನ, ಪರಿಶ್ರಮವೂ ಅಗತ್ಯ ಎಂದು ಅಭಿಪ್ರಾಯಪಟ್ಟರು.
if you are an engineer, if you can't learn science, please learn science, computer engineering. Many they learn science. If you are a science student, you cannot learn software programming, you cannot learn engineering. There are outside what called vocational courses, outside courses ಇರುತ್ತೆ. You have to train yourself to deal both science and engineering.